ಹಾಯ್, ಹಲೋ, ನಮಸ್ಕಾರ. ಏನು ಗುರು ಇದು ಇಂಜುರಿ, ಇಂಜುರಿ, ಇಂಜುರಿ? RCBಗೆ ಇಂಜುರಿಗಳ ಸುರಿಮಳೆ ಅಂತಲೇ ಹೇಳಬೇಕು ಈ ಸೀಸನು. ಹೌದು, ನಿನ್ನೆ RCB ಬೆಂಕಿ ಮ್ಯಾಚ್ನ ಚೇಸ್ ಮಾಡಿ ಗೆದ್ದರು. ಸೊ ಮ್ಯಾಚ್ ಅಂತೂ ಸಖತ್ತಾಗಿತ್ತು. ಸೊ ಗೈಸ್, ವಿಷಯ ಏನಪ್ಪ ಅಂದರೆ, ನಮ್ಮ ಕನ್ನಡತಿ, ಲಾಸ್ಟ್ ಸೀಸನ್ನ purple cap winner Shreyanka Patil ruled out ಆಗಿದ್ದಾರೆ ಮಗ. ಒಂದು ಬಿಗ್ ಬ್ಯಾಡ್ ನ್ಯೂಸ್ ಅಂತಲೇ ಹೇಳಬೇಕು RCBಗೆ. ಟೋಟಲ್ ಐದು ಪ್ಲೇಯರ್ಸ್ ಮಗ ರೂಲ್ಡ್ ಔಟ್ ಆಗಿರೋದು ಈ ಸೀಸನಲ್ಲಿ. ಸೊ ರಿಪ್ಲೇಸ್ಮೆಂಟ್ ಆಗಿ ಸ್ನೇಹ ರಾಣಾ ಅವರನ್ನು ಕರ್ಕೊಂಡಿದ್ದಾರೆ. ಆ್ಯಕ್ಚುಲಿ ಇವರು ಅನ್ಸೋಲ್ಡ್ ಆಗಿದ್ದರು. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವರು ಆಫ್ ಸ್ಪಿನ್ನರು, ಎಕ್ಸ್ಪೀರಿಯನ್ಸ್ ತುಂಬ ಇದೆ, ಇಂಡಿಯಾಗೆಲ್ಲ ಆಡಿದ್ದಾರೆ. ಲಾಸ್ಟ್ ಸೀಸನ್ ಗುಜರಾತ್ ಜೈಂಟ್ಸ್ಗೆ ಆಡಿದರು, ಕ್ಯಾಪ್ಟನ್ಸಿನೂ ಕೂಡ ನಿಭಾಯಿಸಿದರು ಸ್ವಲ್ಪ ಮ್ಯಾಚಸಲ್ಲಿ. ನೋಡೋಣ, ಪ್ಲೇಯಿಂಗ್ 11ರಲ್ಲಿ ಅವಕಾಶ ಸಿಗಬಹುದು. ಸೊ ಗೈಸ್, RCBಗೆ ಇಂಜುರಿಗಳ ಸಮಸ್ಯೆ ಇದ್ದರೂ ಫಸ್ಟ್ ಮ್ಯಾಚ್ನ ಬೆಂಕಿಯಾಗಿ ಗೆದ್ದಿದ್ದಾರೆ. ನೋಡೋಣ ಈ ಸೀಸನ್ ಹೇಗಿರುತ್ತೆ RCBಗೆ ಅಂತ. ಶ್ರೇಯಾಂಕಾ ಪಾಟೀಲ್ನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.